ಚೀನಾ ಹಾಗೂ ಹೊರದೇಶಗಳಲ್ಲಿ ಬೆಳೀತಿದ್ದಂತಹ ಡ್ರ್ಯಾಗನ್ ಫ್ರೂಟು ಇತ್ತೀಚೆಗೆ ನಮ್ಮ ಭಾರತ ಜೊತೆಗೆ ಕರ್ನಾಟಕ, ಅದರಲ್ಲೂ ಮಂಡ್ಯ ಡಿಸ್ಟಿಕ್ಕು ತಗ್ಗಳ್ಳಿ ಅನ್ನುವಂಥ ಒಂದು ಗ್ರಾಮಕ್ಕೂ ಕೂಡ ಇದು ಬಂದು ತಲುಪದೆ. ನಮ್ಮ ರೈತರುಗಳೇ ಈಗ ಲಕ್ಷಾಂತರ ರೂಪಾಯಿ ಖರ್ಚನ್ನಿಟ್ಟು ಇದನ್ನು ಬೆಳೆದಕ್ಕೆ ಶುರು ಮಾಡವ್ರೆ. ಇದರ ಖರ್ಚು ವೆಚ್ಚ ಜೊತೆಗೆ ಆದಾಯ ಯಾವ ರೀತಿ ಇರುತ್ತೆ ಅಂತ ನಮ್ಮ ತಗ್ಗಳ್ಳಿ ಮಂಚೇಗೌಡರನ್ನೇ ಕೇಳುವ ಬನ್ನಿ. ಅಣ್ಣ ನಮಸ್ತೆ.
ನಮಸ್ತೆ.
ನನ್ನ ಹೆಸರು ಪ್ರೇಮ್ ಕುಮಾರ್ ಅಂತೇಳಿ, ನೇರ್ಲಿಕೆರೆಯವರು.
ಹಾಂ ಹಾಂ ನಾವು ಹೌದು.
ಈಗ ನೀವು ಡ್ರ್ಯಾಗನ್ ಫ್ರೂಟ್ ಎಲ್ಲ ಬೆಳೆದಿದ್ದೀರಲ್ಲ, ನೀವು ಯಾವ ಥರ ಬೆಳೆದಿದ್ದೀರಿ, ಯಾವ ರೀತಿ ಖರ್ಚಾಯ್ತದೆ ಅಂತ ಕೇಳುವ ಅಂತ ಬಂದೆ. ನಿಮ್ಮ ಹೆಸರು ಅಣ್ಣ?
ಹಾಂ ಸರಿ. ನಮ್ಮ ಹೆಸರು ವೇಬಿಡ್ ಮಂಚೇಗೌಡ, ತಗ್ಗಳ್ಳಿ.
ಹಾಂ, ತಗ್ಗಳ್ಳಿಯವರಾ?
ಹೌದು.
ಇದು ಎಷ್ಟು ಜಮೀನಿಗೆ ಹಾಕಿದ್ದೀರಿ ಈಗ?
ನಾವು ಈಗ 35 ಕುಂಟೆಗೆ ಹಾಕಿದ್ದೀವಿ.
ಎಷ್ಟು ಟೈಮ್ ಆಯ್ತಣ್ಣ ಇದೆಲ್ಲ ಹಾಕಿ?
ಇದು ಹಾಕಿ ಈಗ 3ನೇ ವರ್ಷ.
ಹ್ಞೂ
ಫಸ್ಟು 11 ತಿಂಗಳಿಗೆ ಹಣ್ಣು ಬರ್ತದೆ.
ಹ್ಞೂ
ಆಮೇಲೆ ಮೇ ತಿಂಗಳಿಗೆ ಮಾಮೂಲಿ ಮೇ ತಿಂಗಳಿಂದ ನವಂಬರ್ವರೆಗೆ ಎರಡನೇ ಟ್ರಿಪ್ ಇದು.
ಓಕೆ.
ಇದು ಮೂರನೇ ಟ್ರಿಪ್ಪಿಗೆ ಮೇಗೆ ಬಿಡ್ತದೆ ಹಣ್ಣು.
ಹಾಂ, ಮೇ ತಿಂಗಳಿಂದ ನವೆಂಬರ್ವರೆಗೆ ಅಷ್ಟೇ ಟೈಮು ಬಿಡೋದದು.
ಅಷ್ಟೇ ಅಷ್ಟೇ ಟೈಮು ಮಾಮೂಲಿ ಮತ್ತೆ ಟೈಮ್.
ಆಮೇಲೆ ಅದು ಮತ್ತೆ ಟೈಮ್ ತಗೊಳುತ್ತೆ, ಮತ್ತೆ ಮೇಯಿಂದ ನವೆಂಬರ್ವರೆಗೂ.
ಹೌದು ಹೌದು ಹೌದು.
ಆಯ್ತಣ್ಣ. ಈಗ ಮೊದಲನೇ ಕ್ರಾಪು ಬರೋಕ್ಕೆ 9 ತಿಂಗಳು ಬೇಕು ಅಂತಂದ್ರೆ 11 ತಿಂಗಳು ಬೇಕು.
ಇದು 11 ತಿಂಗಳು. 11 ತಿಂಗಳು.
ಎಷ್ಟು ಸಿಕ್ಕಿತಣ್ಣ ನಿಮಗೆ ಮೊದಲನೇದು?
ಮೊದಲನೇ ಕ್ರಾಪಲ್ಲಿ ಒಂದು 500 kg ಸಿಕ್ಕಿತ್ತು.
ಹಾಂ,
ಎರಡನೇ ಕ್ರಾಪಲ್ಲಿ ಒಂದು 2 ಟನ್ ಸಿಕ್ತು. ಸ್ವಲ್ಪ ಜಾಸ್ತಿ ಆಗ್ತಾ ಇರ್ತದೆ.
ಅಂದರೆ ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಯ್ತಾ ಹೋಯ್ತದೆ.
ಫಸ್ಟು ಇನ್ವೆಸ್ಟ್ಮೆಂಟ್ ಮಾಡೋದು ಸ್ವಲ್ಪ ಜಾಸ್ತಿ ತಗತ್ತೆ.
ಹ್ಞೂ ಹ್ಞೂ
ಈ ಕಂಬ, ಈ ನೆಡೋದು, ಗಿಡಕ್ಕೆ ಇವಕ್ಕೆಲ್ಲ ಇನ್ವೆಸ್ಟ್ಮೆಂಟ್ ಜಾಸ್ತಿ.
ಹ್ಞೂ ಓಕೆ ಅಣ್ಣ.
4ರಿಂದ 5 ಲಕ್ಷ ಆಗಿದೆ ಫಸ್ಟು. ಈಗೆಲ್ಲ ಪೈರೆಲ್ಲ ಚಳ್ಳಕೆರೆ ಚಳ್ಳಕೆರೆ.
ಇದು ಪೈರೆಲ್ಲ ಎಲ್ಲಿ ತಂದಿದ್ದಣ್ಣ ನೀವು? ಚಳ್ಳಕೆರೆ.
ಇದು ಕಂಬ ಎಲ್ಲ ಸೀರಾ
ಏನಿದ್ರ ಹೆಸರು?
ಡ್ರ್ಯಾಗನ್ ಫ್ರೂಟ್ ಅಂತ.
ಅದರಲ್ಲಿ ಏನಾರ ವೆರೈಟಿ ಆಯಿತಾ ಡ್ರ್ಯಾಗನ್ ಫ್ರೂಟಲ್ಲಿ?
ಇದೆ ಕೆಂಪು ಮತ್ತು ವೈಟು ಎರಡು.
ಹ್ಞೂ. ಈಗ ನೀವು ಹಾಕಿರೋದು ಯಾವುದು?
ನಾವೆಲ್ಲ ರೆಡ್ಡು ರೆಡ್ ರೆಡ್.
ರೆಡ್ ಹಾಕಿರೋದಾ? ಹೆಂಗೆ ಅಣ್ಣ ಇದು ಪೈರಿಗೆ ಎಷ್ಟು ರೇಟು?
ಪೈರಿಗೆ ಒಂದು ಸಿಂಗಲ್ ಪೈರಿಗೆ 50 ರೂಪಾಯಿ. ಮತ್ತು ಈ ಕಂಬಕ್ಕೇ 600 ರೂಪಾಯಿ.
ಕಂಬ ಎಲ್ಲ ಎಲ್ಲಿ ತರಿಸಿದ್ ನೀವು?
ಅದೇ ಸಿರಾದಲ್ಲೇ ತರಿಸಿದ್ದು.
ಸಿರಾದಲ್ಲೇ ತರಿಸಿರೋದಾ? ಈಗ ಪೈರು ನೆಟ್ಟಿದ್ದೀರಲ್ಲ ಅಣ್ಣ, ಕಡೆಗೆ ಈ ಕಂಬಕ್ಕೆ ಎಷ್ಟು ಪೈರು ನೆಡ್ತೀರಿ?
ಹ್ಞೂ
ಒಂದೇ ಪೈರಾ?
ಇಲ್ಲ, 4 ಮೂಲ್ಗೂ 4 ಪೈರು, 4 ಪೈರು ಹೋಗಿ ಇದ್ರೊಳಗಡೆ ಬಿಡ್ಬೇಕೆಲ್ಲನೂ.
ನಾಲ್ಕು ಮೂಲಕ್ಕೆ ನಾಲ್ಕು ಪೈರು. ಹಾಂ ಹಾಂ.
ಆಮೇಲೆ ಹೊರಗಡೆ ಬರುತ್ತೆ ಹಿಂಗೆ.
ಎಷ್ಟು ಖರ್ಚಾಗಿರ್ಬೋದು ಅಣ್ಣ ನಿಮ್ಗೀಗ ಅಂದಾಜು?
ಫಸ್ಟ್ ಅದೇ ಹೇಳ್ದಲ್ಲ, ಫಸ್ಟ್ ಸ್ಟಾರ್ಟಿಂಗ್ 5 ಲಕ್ಷ. ಔಷಧಿ ನೋಡಿ, ಈ ಥರ ಗೊಬ್ಬರ ಇದೆಲ್ಲ ಕೊಡ್ತಾ ಇರಬೇಕು.
ಹ್ಞೂ ಹ್ಞೂ ಹ್ಞೂ. ತರಕಾರಿಗೆಲ್ಲ ವಾರ ವಾರಕ್ಕೆ ಒಂದೊಂದು ಸಲ ಹೊಡಿತಿರ್ತಾರೆ, ಇದಕ್ಕೆಲ್ಲ ಹೆಂಗೆ ಮಾಡ್ತೀರಿ?
ಹ್ಞೂ, ಇದಕ್ಕೂ 15 ದಿವ್ಸಕ್ಕೆ ಒಂದು ಸಾರಿ ಕೊಡಬೇಕು.
ಹಾಂ, ಅದೆಲ್ಲ ಔಷಧಿ ಇಲ್ಲೇ ಸಿಗುತ್ತಾ ಲೋಕಲಲ್ಲಿ, ಇಲ್ಲ ಬೇರೆ ಕಡೆ ತರಬೇಕಾ?
ಹ್ಞೂ, ಇಲ್ಲ ಸಿಗುತ್ತೆ. ಇಲ್ಲ ಮೈಸೂರಿನಲ್ಲಿ ತೊಗೊಬತ್ತಿದ್ದು, ಈಗ ಇಲ್ಲೇ ಸಿಕ್ಕೋದ್ರಿಂದ ಇಲ್ಲೇ ತಗೊಂಡು ಸ್ಪ್ರೇ ಮಾಡ್ತೀವಿ, ಬುಡಕ್ಕೆ ಕೊಡ್ತೀವಿ.
ಸಿಗುತ್ತೆ. ಹ್ಞೂ, ಇಲ್ಲೇ ತಗೊಂಡು ಸ್ಪ್ರೇ ಮಾಡ್ತೀರಣ್ಣ. ಹಾಂ, ಈಗ ಗೊಬ್ಬರ ಎಲ್ಲ ತರಿಸಿದಿರಿ, ಅದೆಲ್ಲ ತಾಳಿಗೆ ಹಾಕಕ್ಕಣ?
ಹ್ಞೂ ಹ್ಞೂ ಹ್ಞೂ, ತಾಳಗೆ ಹಾಕ್ಬೇಕು.
ತಾಳಿಗೆ ಹಾಕ್ಬಿಟ್ಟು ಮಣ್ಣು ಹಾಕ್ಬಿಡೋದಾ?
ಹ್ಞೂ, ಮೇಲೆ ಮಣ್ಣು ಮುಚ್ಚು.
ಎಷ್ಟು ದಿವ್ಸಕ್ಕೊಂದ್ಸಲ ಗೊಬ್ಬರ ಹೊಡಿಸ್ತೀರಿ?
ಒಂದು ವರ್ಷಕ್ಕೆ ಒಂದು ಸಾರಿ ಹೊಡಿಸ್ತೀವಿ.
ಈಗ ರಾಸಾಯನಿಕ ಗೊಬ್ಬರ ಎಲ್ಲ ಕೊಡ್ತಾರಲ್ಲ ಅದು?
ಇಲ್ಲ, ರಸಾಯನ ಕೊಡಲ್ಲ, ಜೀವಾಮೃತ ಕೊಡ್ತೀನಿ.
ಹ್ಞೂ
ಏನು ಆರ್ಗ್ಯಾನಿಕ್ಕು ಔಷಧಿ ಸ್ಪ್ರೇ ಮಾಡೋದು, ಬುಡಕ್ಕೆ ಕೊಡೋದು, ಟಾನಿಕ್ಗಳು, ಗೊಬ್ಬರ ಆರ್ಗ್ಯಾನಿಕ್ ಆರ್ಗ್ಯಾನಿಕ್.
ಹ್ಞೂ ಹ್ಞೂ. ಟಾನಿಕ್ಗಳು. ಹ್ಞೂ, ಅದು ಬಿಟ್ಟರೆ ಗೊಬ್ಬರ ಫುಲ್ ಆರ್ಗ್ಯಾನಿಕ್ಕಾಗಿ ಬೆಳಿತಿದ್ದೀರಿ ಪ್ಯೂರಾಗಿ. ನೀವು ಎಲ್ಲಿ ನೋಡ್ಕೊಬಂದು ಇಟ್ಟದ್ದಣ್ಣ ಇದೆಲ್ಲ?
ಇದು ಅದೇ ಚಳ್ಳಕೆರೆ ನಮ್ಮ ಮಗನ ಫ್ರೆಂಡ್ ಅವನು 3 ಎಕರೆಗೆ ಹಾಕಿದ್ದಾನೆ.
ಹಾಂ, ಓಕೆ.
ಇದರಿಂದ ಅವನು ಸೆಲೆಕ್ಟ್ ಮಾಡಿ
ಹ್ಞೂ.
ಎಷ್ಟು ವರ್ಷ ಬೇಕಣ್ಣ ನೀವು ಈ ಖರ್ಚೆಲ್ಲ ಎತ್ತಬೇಕಾದ್ರೆ ಅಂದಾಜು?
ಇದೆಲ್ಲ ಏನು ಇನ್ನೂ ಒಂದು 2 ವರ್ಷ ಬೇಕು.
ಒಟ್ಟು ಎಷ್ಟು ವರ್ಷ ಇರುತ್ತೆ ಇದು
20 ವರ್ಷ ಇರ್ತದೆ ಕಂಟಿನ್ಯೂಸ್ ಆಗಿ.
ಕಂಟಿನ್ಯೂಸ್ ಆಗಿ? ಇದು ಮಳೆಗೆ ಅಥವಾ ಬೇಸಿಗೆಗೆಲ್ಲ ಯಾವ ರೀತಿ ಅಣ್ಣ ಹೊಂದ್ಕೊಳ್ಳುತ್ತಾ? ಏನು ತೊಂದರೆ ಇಲ್ವಾ?
ಇಲ್ಲ, ಬೇಸಿಗೆಗೆ ಸ್ವಲ್ಪ ಹಳದಿ ಬರ್ತಾವಲ್ಲ, ಹಳದಿ ಬರ್ತಾವಲ್ಲ, ಅದಕ್ಕೆ ಸುಣ್ಣ.
ಹಾಂ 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 ಹಾಂ.
ಈಗ ನೋಡಿ, ಒಂದು ಟ್ರಿಪ್ ಹೊಡೆದಿದ್ದೀವಿ ಸುಣ್ಣ.
ಓ, ಈಗ ಹಾಕಿದ್ದೀರಲ್ಲ ಮೇಲೆ?
ಹಾಂ, ಸುಣ್ಣ ಹೊಡೆದಿದ್ದೀವಿ.
ಹಾಂ.
ಈಗ ಮತ್ತೆ ಹಳದಿ ಬಂದಾಗ ಇನ್ನೊಂದು ಟ್ರಿಪ್ ಸುಣ್ಣ ಹೊಡಿಬೇಕು.
ಈಗ ಸುಣ್ಣನ ಈಗ ಸ್ಪ್ರೇ ಮಾಡಿರೋದಾ ಇಲ್ಲ ಎರ್ಚ್ಬಿಟ್ಟಿರೋದ ನೀವು?
ಸ್ಪ್ರೈ ಮಾಡಿರೋದು.
ಮೇಜರಾಗಿ ಯಾವ್ದಣ್ಣ ರೋಗ ಏನು ಬರ್ತದೆ ಇದಕ್ಕೆ?
ಫಂಗಲ್ಸ್ ಅಂತ ಬರ್ತದೆ, ಅದನ್ನು ಕಂಟ್ರೋಲ್ ಮಾಡ್ಕೋಬೇಕು ಫಸ್ಟು.
ಹ್ಞೂ ಹ್ಞೂ
ಬಿಸಿಲು ಜಾಸ್ತಿ ಬಿಸಿಲಾದ್ರೂ ಫಂಗಸ್ ಸ್ಟಾರ್ಟ್ ಆಯ್ತದೆ, ಮಳೆಗಾಲ ಆದ್ರೂ ಫಂಗಸ್ ಸ್ಟಾರ್ಟ್ ಆಯ್ತದೆ.
ಹ್ಞೂ ಹ್ಞೂ. ಇದೆಲ್ಲ ಮಾರ್ಕೆಟೆಲ್ಲ ಎಲ್ಲಿ ಅಣ್ಣ ನಿಮ್ಗೀಗ?
ಮಾರ್ಕೆಟಿಂಗುದೇ ಕಷ್ಟ.
ಹಾಂ.
ಹಾಂ, ಮಾರ್ಕೆಟಿಂಗೇ ಕಷ್ಟ. ಎಲ್ಲ ಮೇ ತಿಂಗಳೆಲ್ಲ ಬರ್ತೀವಿ, ಎಲ್ಲ ಹಾಕಿರೋದೆಲ್ಲ ಸೀಸನ್ ಹಳದಿಯೇ.
ಹ್ಞೂ
ಆವಾಗ ಮಾರ್ಕೆಟಿಂಗ್ ನಾವು ಆಪ್ಕಾಮ್ಸ್ ಹಾಕ್ತೀವಿ, ಫ್ರೂಟ್ಸ್ ಅಂಗಡಿಗಳು ಇಲ್ಲಿ ಮಂಡ್ಯದಲ್ಲಿ, ಮೈಸೂರು ಆಪ್ಕಾಮ್ಸು, ಮೈಸೂರಲ್ಲಿ ಒಂದು 2-3 ಅಂಗಡಿ ಇದು ಮಾಡ್ಕೊಂಡಿದ್ವಿ, ಅಲ್ಲಿ ಹಾಕ್ತೀವಿ ಅಷ್ಟೇ.
ಹ್ಞೂ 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 ಹ್ಞೂ. ಹಾಂ ಹ್ಞೂ ಹ್ಞೂ. ಓ, ಇದು ನಮ್ಮ ತೊಂಡೆಕಾಯಿನಂಗೆ ಅದು ಎಲ್ಲ ಯಾವಾಗ ನೆಟ್ರು ಒಂದೇ ಟೈಮ್ ಬಿಡುತ್ತೆ.
ಹಾಂ ಸರಿ, ಒಂದೇ ಟೈಮು ಸೇಮ್ ಅದನ್ನು.
ಇದು ಸೇಮ್ ಅದೇ ಥರ. ಹಂಗಾದಾಗ ಏನಾಯ್ತದೆ, ಒಂದು ಸ್ವಲ್ಪ ಮಾರ್ಕೆಟು ಡೌನ್ ಆಯ್ತದೆ.
ಸೊ ರೇಟ್ ಕಡಿಮೆ, ಮಾರ್ಕೆಟಿಂಗ್ ಸ್ವಲ್ಪ ಕಷ್ಟ.
ಏನು ಹೋಯ್ತಾ ಇರ್ಬೋದಣ್ಣ ಅಂದಾಜೀಗ ರೇಟು?
ಏನು 80 ರೂಪಾಯಿಂದ 100 ರೂಪಾಯಿ.
ಎಷ್ಟಕ್ಕೆ ಹೋದ್ರೆ ಸರಿ?
ನಮಗೆ 100 ರೂಪಾಯಿಗೆ ಹೋದರೆ ಸ್ವಲ್ಪ ಹೊರ್ತಾ ಇಲ್ಲ ಅಂತಂದರೆ
ಮೊದಲೆಲ್ಲ ಏನಣ್ಣ ಯಾವಾಗಲೂ 200, 250, 300 ಅಂತಿದ್ರು.
250, ಈಗಲೂ 250 ಅದೇ.
ಹ್ಞೂ
ಅವ್ರೇನು ಮಾಡ್ತಾರೆ ಇವಾಗ 350 ಇದು 3 ವರ್ಷ ಆದಮೇಲೆ ಇದಕ್ಕೆಲ್ಲ ಇದು ಮಾಡ್ತಾರೆ.
ಹ್ಞೂ.
ಇದು ಮೆಣಸಿನ್ಕಾಯಿ ಬೆಳೀತಿದ್ರು ಹಂಗೆ ಫುಲ್ ಕವರ್ ಮಾಡ್ಕೊಂಡು ಈಗ ಇದು ಲೈಟು ಗಿಡಕ್ಕೆ ಲೈಟ್ ಬಿಟ್ಟಾಗ ಈ ಸೀಸನು ಸಿಗುತ್ತೆ.
ಹಾಂ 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 ಹಾಂ. ಓಕೆ. ಹಾಂ. ಹ್ಞೂ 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 ಹ್ಞೂ.
ಅದು ಅಪರೂಪ. ಆ ಇನ್ವೆಸ್ಟ್ಮೆಂಟ್ಗೆ ನಮ್ಮ ವರ್ತಾಗಲ್ಲ.
ಅದೇ ನೆಟ್ ಹೌಸ್ ಆ ಥರ ಮಾಡ್ಕೊಂಡು ಒಳಗಡೆ ಲೈಟ್ ಹಾಕಿ ವೆದರ್ ಸೆಟ್ ಆಗೋ ಥರ ಮಾಡ್ತಾರೆ.
ನೆಟ್ ಹೌಸ್ ಮಾಡ್ಕೊಂಡು ಲೈಟ್ ಹಾಕಿ ವೆದರ್ ಸೆಟ್ಟಾಗಿ ಮಾಡೋ ಟೈಮ್ ಮಾಡಿದ್ರೆ ಎನಿ ಟೈಮ್ ಬೀಳ್ತದೆ.
ಹಾಂ. ಹ್ಞೂ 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 ಹ್ಞೂ
ಇವಾಗ ರೇಟ್ ಇದೆ ಒಂದು 200 ರೂಪಾಯಿ ಇದೆ ಕೆಜಿ. ಅವಾಗ ಅಷ್ಟು ಹೋದರೆ ಒಳ್ಳೆ ಲಾಭ. ಬಟ್ ಅದಕ್ಕೆ ಇನ್ವೆಸ್ಟ್ಮೆಂಟ್ ಜಾಸ್ತಿ ಅಲ್ಲ.
ಹ್ಞೂ. ನಿಜ ಅಣ್ಣ, ಅದು
ಅದಕ್ಕೆ ಏನೋ ಸಾಕು ಈ ಸೀಸನಲ್ಲೇ ರೈಟ್
ಚೆನ್ನಾಗಿ ಬಂದರೆ ಗಿಡ ಅಣ್ಣ ಎಷ್ಟು ಬರ್ಬೋದು ಅಂದಾಜು?
ಈ ವರ್ಷ 3 ಟನ್ ಸಿಗುತ್ತೆ ಅಂತ ನಮ್ಮ 35 ಕ್ವಿಂಟಲ್
3 ಟನ್ ಅಂದರೆ ಹೆಚ್ಚು ಕಮ್ಮಿ 3 ಲಕ್ಷ ಆಸುಪಾಸು.
3 ಲಕ್ಷ ಆಸುಪಾಸು 3 ಖರ್ಚೆ 1 ಲಕ್ಷ ಖರ್ಚು ಕಳೆದ್ರೆ 2 ಲಕ್ಷ ಉಳೀತು.
ಅದರೆಲ್ಲ ಖರ್ಚೆಲ್ಲ ಕಳೆದ್ರೆ ಹೆಚ್ಚು ಕಮ್ಮಿ ಒಂದು 2 ಲಕ್ಷ, 2 ಲಕ್ಷ ಉಳ್ಕೊಳ್ಳುತ್ತೆ. ಅದೇ ಲಾಂಗ್ ಟೈಮ್ ಇರುತ್ತಲ್ಲ, ಹಂಗಾಗಿ ಉಪಯೋಗ.
ಲಾಂಗ್ ಟೈಮ್ ಅದು ಜಾಸ್ತಿ ಆಗ್ತದೆ.
ವರ್ಷ ವರ್ಷಕ್ಕೂ ಜಾಸ್ತಿ ಆಯ್ತಾ ಹೋಯ್ತದಲ್ಲ. ಒಳ್ಳೆ ಖರ್ಚಿಟ್ಟು ಚೆನ್ನಾಗಿ ಮಾಡಿದ್ದೀರಿ ಸುತ್ತಮುತ್ತೆಲ್ಲ.
ಸರಿ, ಹೌದು ಹೌದು.
ಇನ್ನೊಂದು ಸಲ ಬಂದಾಗ ಹಣ್ಣು ಬಿಟ್ಟು ಟೈಮಿಗೆ ಬರ್ತೀನಣ್ಣ, ಆಗೊಂದು ವೀಡಿಯೋ ಮಾಡುವ.
ಮೇ ತಿಂಗಳಿಗೆ ಬನ್ನಿ, ಮೇ ಇಲ್ಲ ಅಂದರೆ ಜೂನಿಗೆ ಬನ್ನಿ, ಆ ಟೈಮಲ್ಲಿ ಹಣ್ಣು ಬಿಟ್ಟಿರ್ತದೆ.
ಆ ಟೈಮಿಗೆ ಖಂಡಿತ ಬರುವ.
ಹೌದು, ಆಯ್ತು, ಹ್ಞೂ.
ಆಯ್ತಣ್ಣ, ಒಳ್ಳೇದಾಗಲಿ. ಹಾಂ, ನಮಸ್ಕಾರ ಅಣ್ಣ. ಆಯ್ತು.